ಮಾತಾಡು ಮಾತಾಡು, ರಾಜನ್ ಮಾತು ಮಾತಾಡು, ನಾಟಕ ಶುರು ಆಗೈತೆ, ಮಾತಾಡು ಮಾತಾಡು, ರಾಜನ್ ಮಾತು ಮೊದಲನೇ ಮಾತು.
ನನ್ನ ಮೊದಲೇ ಮಾತೇನು?
ಥೋ, ಏನು ಪುಣ್ಯಾತ್ಮ, ಮೊದಲನೇ ಮಾತೇ ನೆನಪಿಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು ನಾಟಕನ? ಅಲ್ಲೋ, ಪ್ರಾಕ್ಟೀಸ್ ಮಾಡಬೇಕಾದ್ರೆ ಹದಿನೈದು ದಿವಸ ಬಾಳಿ ತೋಟನೇ ಹಾಳು ಮಾಡಿದ್ವಿ. ಮೊದಲನೇ ಮಾತು ನನ್ನ ಮತ್ತೆಲ್ಲೇನೈತಿ? ಮಂತ್ರಿಗಳೇ ಎಲ್ಲವೂ ಸಿದ್ಧವಾಗಿದೆ ಅಂತ ಕೇಳೋದೈತಿ.
ಹಾಂ ಹಾಂ ಆಯ್ತು ಆಯ್ತು. ಹಾಂ
ಹಾಂ
ಮಂತ್ರಿಗಳೇ, ಎಲ್ಲ ಸಿದ್ಧ ಆಗೈತಿಲ್ಪ?
ಹಾಂ ಹಾಂ ಹ್ಞೂ ಆಗೈತಪ್ಪ. ನಾಲ್ಕು ಗಾಲಿ ಪಂಚರ್ ಆಗ್ಯಾವ. ಆ ಹುಸೇನ್ ಸಾಬ್ನಂತೇಳಿ ತಿದ್ದಾಕ ಕೊಟ್ಟಿನ. ಇವತ್ತೊಂದು ದಿನ ಇಲ್ಲೇ ಸೊಳ್ಳಿ ಕರೆಸ್ಕೋತ ಬಿದ್ದು ಮುಂಜಾನೆ ಹೋಗುನು. ಏ ಅದು ಅಲ್ಲೋ ಶಿವ, ಅದು ಗಂಭೀರ ಟಿ ವಿ ರಾಜನ್ ಟಿ ವಿ ಬೇಕು, ತೋರಿಸ್ತೀನಿ ನೋಡಿ.
ಹೆಂಗೆ ತೋರ್ಸು ತೋರ್ಸು.
ಮಂತ್ರಿಗಳೇ, ಎಲ್ಲವೂ ಸಿದ್ಧವಾಗಿದೆಯೇ? ಇಷ್ಟೈತದು.
ಶಬಾಷ್, ತಗೋ ನೀನ ಮಾಡು.
ರಾಜನ್ ಪಾತ್ರ ನಾನು. ಏಪ ನೋಡಿಲ್ಲಿ, ನಿನ್ನ ಪ್ರಕೃತಿಗೆ ಈ ಕಿರೀಟ, ಈ ಡ್ರೆಸ್ಸು, ಈ ಗದೆ, ನೀನೇ ರಾಜನ ಪಾತ್ರಕ್ಕೆ ಯೋಗ್ಯಪ್ಪ. ಈ ಡ್ರೆಸ್ ಎಲ್ಲ ನನ್ನ ಮೈ ಮೇಲೆ ಹಾಕಿಬಿಡು, ಮೊದಲೇ ಊದಿನ ಕಡ್ಡಿ ಇದ್ದಂಗೆ ಅದಿನ. ಅವ್ನು ಮ್ಯಾಲಿನ ಪುಡಿ ಉದುರಿ ಬಿತ್ತು, ಬರೇ ಕಡ್ಡಿ ಉಳಿತೀವಿ. ಅದು ದೇವರಿಗೂ ಬೆಳಗಂಗಿಲ್ಲ, ಹೆಣಕ್ಕೂ ಬೆಳಗಂಗಿಲ್ಲ. ನಾ ಬೇಡಪ್ಪ, ನೀನ ರಾಜ, ನಾನ ಮಂತ್ರಿ.
ನಾನು ಮಾತಾಡೋದ?
ಹಾಂ ಮತ್ತೆ
ಮಂತ್ರಿಗಳೇ,
ಅಪ್ಪಣೆ ಮಹಾಪ್ರಭು.
ಎಲ್ಲವೂ ಸಿದ್ಧವಾಗಿದೆ.
ಪ್ರಭು, ತಮ್ಮ ಆಜ್ಞೆಯಂತೆ ಎಲ್ಲವನ್ನೂ ಸಿದ್ಧಪಡಿಸಿಕೊಂಡೆ. ತಮ್ಮ ಬರುವನ್ನೇ ನಿರೀಕ್ಷಣೆ ಮಾಡ್ತಾ ಇದ್ದೆ ಮಹಾಪ್ರಭು.
ಹಾಗಾದ್ರೆ ನಾನಲ್ಲಿ ಕುಂತಿರ್ತೀನಿ, ಒಂದ್ ಸರಿಗೆ ನೀರು ತೊಂಬ.
ಏ ಬಾಯ್ಲಿ, ನೀ ಎಲ್ಲಿ ಕುಂಡ್ರವ? ನಾಯಕ್ ಸೆರಗಿ ನೀರು ತರಬೇಕು.
ಛೇ ಛೇ ಛೇ, ನಿನಗೆ ಅಷ್ಟು ತಿಳಿಯೋದಿಲ್ಲವೇ? ನನಗೆ ತುಂಬಾ ಅವಸರವಾಗಿದೆ.
ಪ್ರಭು, ಏನಾದರೂ ಒಂದು ನೆಪವಡ್ಡಿಗೆ ಈ ಪಾತ್ರದಿಂದ ದೂರ ಆಗಬೇಕೆಂಬ ನಿಮ್ಮ ಸಂಚು ಅರಿಯದಷ್ಟು ಅಜ್ಞಾನಿ ಅಲ್ಲ ಈ ಮಂತ್ರಿ. ನಿಮಗೆ ಬರದೇ ಇದ್ದರೂ ಬಂದಿದೆ ಅಂತ ಹೋಗ್ತೀರಾ?
ಆಹಾ, ನನ್ನ ಮೇಲೆ ನಿಮಗೆ ಅನುಮಾನವೇ?
ಅನುಮಾನವೇನು ಬಂತು? ಬಿಟ್ಟಳನ ಆಸ್ಥಾನದಿಂದ ಅಲ್ಲಿ ಆದಿಲಶಾಹಿಯ ಯುದ್ಧದವರೆಗೂ ಈ ಸಂಸ್ಥಾನದಲ್ಲಿ ಮಂತ್ರಿಯಾಗಿಯೇ ವರ್ತಿಸುತ್ತಿದ್ದೇನೆ ಅಂದಾಗ ಅಷ್ಟೂ ತಿಳಿಯಲಾರೆನೆ?
ನನ್ನ ಮೇಲೆ ನಿಮಗೆ ಅನುಮಾನವಿದ್ದರೆ ನಾ ಕೂತಿರುವ ಜಾಗವನ್ನು ನೋಡ್ಕೊಂಡು ಬನ್ನಿ.
ಪ್ರಭು, ಇದರಲ್ಲಿಯೂ ತಮ್ಮ ಚಾಣಾಕ್ಷತನ ತುಂಬಿಕೊಂಡಿದೆ ಎಂದು ಅರ್ತಿದ್ದೇನೆ ಮಹಾಪ್ರಭು.
ಅದು ಹೇಗೆ?
ಯಾರೋ ಕುಂತು ಹೋದದ್ದನ್ನು ಇದು ನನ್ನದೇ ಎಂದು ತೋರಿಸುವ ಭಾವ ಅರಿಯುವಷ್ಟು ಅಜ್ಞಾನಿ ನಾನಲ್ಲ.
ದಿನನಿತ್ಯ ಸೇವನೆಗೆ ಹಣ್ಣು ಹಂಪಲ ಊಟ ಉಪಹಾರ ನೀವೇ ನೀಡುತ್ತೀರಾ?
ನಿಜಕ್ಕೂ ನಿಜ. ರಾಜಮಾತೆಯ ಆಜ್ಞೆಯಂತೆ ಪಾಕಶಾಲೆಯ ವ್ಯವಹಾರವೆಲ್ಲ ನಾನೇ ನೋಡಿಕೊಳ್ಳುತ್ತೇನೆ ಅಂದ.
ಅಂದ ಮೇಲೆ ನಂದ್ಯಾವುದು ಮಂದಿದ್ಯಾವುದು ಗೊತ್ತಾಗೋದಿಲ್ವೇ?
ಇದೇನು ಆಶ್ಚರ್ಯ ಪ್ರಭುವರ್ಯ, ಕುಂತು ಎದ್ದಾದ ಮೇಲೆ ಅವರ ಮೇಲೆ ರಾಜಮುದ್ರೆ ಒತ್ತಿ ಬಂದಿರ್ತೀರಾ, ಇಲ್ಲ ಆಧಾರ್ ನಂಬರ್ ಹಾಕಿ ಬಂದಿರ್ತೀರಾ? ಏನೋ ನಿಮ್ಮ ಅವನ ನಂದ್ಯಾವುದು ಮತ್ತೊಬ್ರದ್ದು ಯಾವುದು ಗೊತ್ತಾಗುತ್ತೆ. ಇವ್ ನಾವು ಏನೇನು ತಿಂದಿರ್ತೀವೋ ಏನು ಸುದ್ದಿ ಅದನ್ನ ನೋಡ್ಕೊಂತ ವಾಸನೆ ನೋಡ್ಕೊಂತ ಹೋಗ್ಲಿ. ನಾ ಇನ್ನು ಮಂತ್ರಿ ಬಿಟ್ಟು ಹಂದಿ ಪಾಲ್ಟ್ ಮಾಡಲಿ ಇನ್ನು ಬಾರೋ ಮಾತಾಡು. ಹಾಂ
ಅದು ಇದು ಮಾತು.
ಟಿವಿ ಪ್ರಭುವರ್ಯ,
ಮಂತ್ರಿಗಳೇ, ನಮ್ಮ ಕುನ್ನಿ ಮರಿಯನ್ನು ಬರಮಾಡಿ.
ಏನು ಹಣಿ ಹಣಿ ಮಾಡ್ಕೋಬೇಕು ಪಾಯಪ್ಪ? ಕುನ್ನಿ ಮರಿ ಅದು ಏನು ಅಲ್ಸೇಷನ್ ನಾಯಿ ಕುನ್ಯೋ, ಏನು ಬಿಡಾಡಿ ನಾಯಿ ಕುನ್ಯೋ, ಇದೊಂದು ನಾಯಿ ಕುನ್ನಿನೇ ಕೊಂದ್ರಲ್ಲೋ ಯಪ್ಪ. ಕುನ್ನಿ ಮರಿ ಅಲ್ಲಪ್ಪ ಅದು, ನಮ್ಮ ಅರಸು ಕುಮಾರನನ್ನು ಬರಮಾಡಿಕೊಳ್ಳಿ ಅಂತ.
ಛೇ, ಅರಸು ಕುಮಾರನ್ನಲಿಕ್ಕೆ ಅವ ಏನು ನನಗೆ ಹುಟ್ಟ್ಯಾನನು?
ಯಾರಿಗೆ ಗೊತ್ತೋ ಯಪ್ಪ, ಅವ ನಿನಗೆ ಹುಟ್ಟ್ಯಾನೋ ಏನ್ ನೀ ಅವನಿಗೆ ಹುಟ್ಟಿದ್ಯೋ, ಏನಿಬ್ರು ಕೂಡಿ ನನಗ ಹುಟ್ಟಿದ್ಯೋ? ಮಾತಾಡ್ಯೋ ರಾಜನ ಪಾತ್ರ ನಾಟಕ.
ಆಯ್ತಾಯ್ತು, ನಮ್ಮ ಅರಸು ಕುಮಾರನು ಬರಮಾಡಿ.
ಹ್ಞೂ ಅಪ್ಪಣೆ ಮಹಾಪ್ರಭು. ಯುವರಾಜ ಪ್ರಹ್ಲಾದ ಕುಮಾರರೇ, ತಮ್ಮ ಪಿತಾಶ್ರೀಯವರು ತಮ್ಮನ್ನು ಕಾಣಬೇಕಂತೆ. ಹೀಗೆ ಚಿತ್ತೈಸಬೇಕು, ಹೀಗೆ ಚಿತ್ತೈಸಬೇಕು.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೆ ಬಾ.
ಏ ಏ ಏ ಏ ಏ ಅಕ್ಬರ್ಯ, ಮೈಕ್ ಬಂದ್ ಮಾಡು, ಮೈಕ್ ಬಂದ್ ಮಾಡು. ಏ ಪಾ, ನಿನಗೆ ಯಾವ ಹಾಡು ಹೇಳಿತ್ತು, ಯಾವ ಹಾಡು ಹಾಡ್ತಾ ಇದೆಯಪ್ಪ ಪುಣ್ಯಾತ್ಮ? ಹಾಂ, ಶುರು ಮಾಡಿದಲ್ಲ. ಈ ಮನೆ ಬೇರೆ ಐತಿ, ಬಾಡಿಗೆ ಕೊಟ್ಟಿಲ್ಲ, ಅವ್ರು ಒದ್ದು ಹೊರಗೆ ಹಾಕ್ಯಾರ, ಅದು ಬ್ಯಾಡ ಶಿವ ಹಾಡು. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಹ್ಞೂ ಹ್ಞೂ
ಇದಲ್ಲ. ನಾರಾಯಣ ಸತ್ತ ನಾರಾಯಣ ನಾರಾಯಣ ಸತ್ತ ನಾರ.
ಯಾವಾಗ ಸತ್ತಾನ ಮಣ್ಣು ಯಾವಾಗ ಐತೆ? ನಡ್ರಿ ಎಲ್ಲರೂ ಒಂದೊಂದು ಮಾಲೆ ತೊಗೊಂಡು ಹೋಗೋಣ ಮಣ್ಣಿಗೆ. ಏಯಪ್ಪ, ಹರಿ ಸತ್ತ ಅಲ್ವ ಅದು? ಹರಿ ಯಾರು? ಪರಮೇಶ್ವರ. ಆತನಿಗೆ ಹುಟ್ಟು ಸಾವುಗಳಿಲ್ಲಪ್ಪ. ಅಂಥವನಿಗೆ ಸತ್ತ ಅಂತೀಯಲ್ಲ, ಸತ್ತ ಅಲ್ಲದು ತಕ್ಕ ಮಂಗ್ಯಾನ ಬಾಲ ಸತ್ಯನಾರಾಯಣ. ಇನ್ನೇನು ಅಂಕಳಿಗೆ ತಂದು ಕೊಂಡೇನು ಮಂಗ್ಯಾನ ಮಂಗ್ಯಾನ ಮಗನ ಹಾಡು ನಾರಾಯಣ ಸತ್ಯನಾರಾಯಣ.
ಆಯ್ತು ಗುರುಗಳೇ. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಪ್ರಹ್ಲಾದ,
ಅಪ್ಪಾಜಿ,
ನಿನಗೆಷ್ಟು ಸಾರಿ ಹೇಳಿದ್ದೇನೆ ನಾನು, ಆ ಹರಿಯ ನಾಮಸ್ಮರಣೆ ಮಾಡಬೇಡ ಅಂದ್ರು ಹೊಳ್ಳೆ ಮುಳ್ಳೆ ಅದನ್ನ ಮಾಡ್ತಿದ್ದಿ. ಆಹಾ, ತಗೊಳ್ಳೋಣ ಕಾಲ್ ಮರಿ.
ಹಾಂ, ಕಾಲ್ಮರ್ಯ ಯಪ್ಪ, ಪೌರಾಣಿಕ ನಾಟಕದ ಕಾಲ್ಮರ್ಯ ಏನು ಕರ್ಮಪ್ಪ ಯಪ್ಪ. ಅಲ್ಲೇನೈತಿ ಮಾತು? ಪದೇ ಪದೇ ನನ್ನ ಎದುರಿನಲ್ಲಿ ಹರಿಯ ನಾಮಸ್ಮರಣೆ ಮಾಡಿ ನಮ್ಮ ಕೋಪಕ್ಕೆ ದಾರಿ ಮಾಡುತ್ತಿರುವೆ ಅಂತ ಐತಿಲ್ಲೋ.
ಓ, ಕೋಪಕ್ಕಿದ್ದಾರೆ, ತಪ್ಪ ತಪ್ಪ. ಏಯ್, ಇನ್ನೇ ಮಾಡ್ಲೆ ಬೋಸುಡಿಕೆ.
ಯಾಕಲೆ ಪಿಂಡ್ರಿಕೆ?
ಶುರು ಆಯ್ತಲ್ಲಪ್ಪ. ಅವ ಬೋಸಡಿಕೆ, ನೀ ಪಿಂಡ್ರಿಕೆ, ನಾ ಏಳು ಮಿಂಡ್ರಿಕೆ.
ಗುರುಗಳ ಆಡ್ತೀನಿ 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 ಗುರುಗಳ.
ಏನಿದು? ಹ್ಞೂ
ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಪ್ರಹ್ಲಾದ, ನಿನಗೆಷ್ಟು ಸಾರಿ ಹೇಳಿದ್ದೇನೆ ನಾನು, ಆ ಹರಿಯ ನಾಮಸ್ಮರಣೆ ನನ್ನ ಮುಂದೆ ಮಾಡಬೇಡ ಅಂದ್ರು ಹೊಳ್ಳೆ ಮುಳ್ಳೆ ಅದನ್ನ ಹಾಡಿ ಆ ನಮ್ಮ ಕೋಪಕ್ಕೆ ದಾರಿ ಮಾಡುತ್ತೇವೆ.
ಅಪ್ಪಾಜಿ, ಅಪ್ಪಾಜಿ, ಸೃಷ್ಟಿಕರ್ತನದ ಹರಿಯ ನಮಸ್ಮರಣೆ ಪುಣ್ಯಕ್ಕೆ ದಾರಿ ಅಂದಾಗೆ ಕೋಪವೇಕೆ ಅಪ್ಪಾಜಿ?
ಮಂತ್ರಿಗಳೇ, ನನ್ನ ಮುಂದಿನ ಡೈಲಾಗ್ ಏನು?
ಪ್ರಭುವರ್ಯ, ಅಲ್ಲಿನ ಸುಡುಗಾಡು ಶುಂಠಿ ಬೇರೆ ಇರ್ತೈತಿ.
ಸಿಟ್ಟಿನ
ಸಿಟ್ಟಿನಿಂದ ಹರಿ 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 ಎಲ್ಲಿದ್ದಾನೆ ಆ ನಿನ್ನ ಹರಿ?
ಹ್ಮ್ ಸಿಟ್ಟಿನಿಂದ ಹರಿ
ಸಿಟ್ಟಿನಿಂದ ಅಂತ ಯಾಕಂತಿ? ಅದು ಕವಿಗಳು ಬರೆದಿರ್ತಾರೆ ಪಾಪ. ರಾಜನ ಪಾತ್ರ ಮಾಡುವ ವ್ಯಕ್ತಿಗೆ ಸಿಟ್ಟು, ಶೌರ್ಯ, ಗಂಭೀರ ತುಂಬಲಿ ಅಂತ ಕಂಸಿನೊಳಗಿಂದ ಅನ್ಬಾರ್ದು. ಹರಿ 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 ಎಲ್ಲಿದ್ದಾನೆ ಆ ನಿನ್ನ ಹರಿ ಇಟ್ಟೈತೆ. ಹ್ಞೂ
ಹರಿ ಹರಿ ಹರಿ. ಆ ಹಿಂದೆ ಹರಿತಾನೆ ನೋಡು.
ಹ್ಞೂ ಹರಿದ್ರೆ ನೂರ ಎಂಟಕ್ಕೆ ಫೋನ್ ಮಾಡ್ತೀನಿ, ಹೊಲಿಗೆ ಹಾಕಿ ಹೋಗ್ತಾರೆ, ಮಾತಾಡು.
ಹರಿ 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 ಎಲ್ಲಿದ್ದಾನೆ ಆ ನಿನ್ನ ಹರಿ?
ಅಪ್ಪಾಜಿ, ಸರ್ವಾಂತರ್ಯಾಮಿಯಾದ ಆ ನನ್ನ ಹರಿ ಲಾಡ್ಜ್ನಲ್ಲಿ, ಬಾರಿನಲ್ಲಿ, ಹುಡುಗಿಯರ್ನಲ್ಲಿ, ಮುದುಕಿಯರ್ನಲ್ಲಿ.
ಎಲ್ಲೆಲ್ಲಿ ಹೋಗ್ಯಾನು ಹರಿ? ಲಾಜಿಗೆ ಹೋಗಿದ್ನ? ಯಾಕ ವೈಕುಂಠದೊಳಗೆ ಮಳೆಯಾಗಿ ಮನೆ ಬಿದ್ದಿತ್ತಲ್ಲ ಒಂದು. ಏ ಬಾರಿಗೂ ಹೋಗಿದ್ನಲ್ಲ ಪುಣ್ಯಾತ್ಮರ್ಯ, ಅವ ಮ್ಯಾಲದಾನಂತ ಬೇಷಲ್ಲ. ಯಪ್ಪ, ನಿಮ್ಮ ಮನೆ ಮಗ್ಗಲ್ದಾಗ ಮನೆ ಮಾಡಿದ್ದ ಅಂದರೆ ಮುಂಜಾನೆ ಎಂಟಕ್ಕೆ ಎಬ್ಸು ನಡಿ, ನೀವೊಂದು ನೈಂಟಿ ಹಾಕು ಅಂತೇಳಿ. ಯಾಡೋ ಶಿವ, ಹಂಗಲ್ಲಪ್ಪ ಅದು ನಿನ್ನ ಮಾತೈತಲ್ಲ. ಸರ್ವಾಂತರ್ಯಾಮಿಯಾದ ಹರಿ ಅಂಡಾಂಡ ಪಿಂಡಾಂಡ ಜಲಜಾಂಡ, ನಿನ್ನ ಮಾತೈತೋ.
ಏ ಇನ್ನೊಮ್ಮೆ ಹೇಳ ಡೈಲಾಗ್, ಇನ್ನೊಮ್ಮೆ ಹೇಳ, ಅದನ್ನ ಹೇಳಿ ನಿನ್ನ
ಎಷ್ಟು ಸಲ ಹೇಳ್ಬೇಕು ಲೇ ಅಂತ ಲೇ ಅಪ್ಪಗ,
ಪಾತ್ರದಾಗಷ್ಟೇ.
ಮಾತಾಡ್ರಿ ಲೇರಿ ಅಲ್ಲಿ ಏನ್ರಿ ಅಲ್ಲಿ ಮಾತಾಡು.
ಲೇ ಅಪ್ಪಗಲೇ.
ತುಂಬ ಮುಗಿಸಿರಲ್ಲಿಗೆ ಬೋಸಡಿಕೆ ಅಂದಿ ಅವ ಪಿಂಡ್ರಿಕೆ ಅಂದ.
ಹೌದು, ಅಪ್ಪ ತುಂಬ ಅಪ್ಪಾಜಿ ಅನ್ಬೇಕು ಅನ್ನ
ನೋಡು ಅಪ್ಪಾಜಿಜಿ ಲೇ ಅನ್ಬಾರ್ದಪ್ಪ.
ಅಂತಾನ ಬಿಡವ ಅವ ಅಂತಾನ. ಹೋಗಿ ಹೋಗಿ ಇಂಥ ಮಗ ಅಯ್ಯಪ್ಪ ನನಗೆ ನನ್ನ ಫಿಗರ್ ನೋಡೋ ಅವ ಒಳ್ಳೆ
ಪಾತ್ರ ರಂಗಿ ರಂಗಿ
ಆ ಪಾತ್ರ. ಹೌದು ಹೌದು, ನಾವು ಇಕ್ಕಿಸ್ಬೇಕಲ್ಲ, ನೆನಪಿಲ್ಲ.
ಕೋಪ.
ಹ್ಞೂ ಹರಿ ಹರಿ ಹರಿ, ಆಹಾ, ಎಲ್ಲಿದ್ದಾನೆ ಆ ನಿನ್ನ ಹರಿ?
ಹ್ಞೂ
ಅಪ್ಪಾಜಿ, ಸರ್ವಾಂತರ್ಯಾಮಿಯಾದ ಆ ನನ್ನ ಹರಿ ಗುಡಿ ಗುಂಡಾರಗಳಲ್ಲಿ, ಹೂ ಬಳ್ಳಿಗಳಲ್ಲಿ, ಕಂಬ ಗುಹೆಗಳಲ್ಲಿ ಎಲ್ಲೆಲ್ಲಿ ತುಂಬಿಕೊಂಡಿದ್ದಾನೆ ಅಪ್ಪಾಜಿ.
ಧನ್ಯ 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 ಪ್ರಭುವರ್ಯ.
ಮಂತ್ರಿಗಳೇ, ಅವ ಅಂಡಾಂಡ ಪಿಂಡಾಂಡ ಬಿಟ್ಟವ.
ಹ್ಞೂ ಹ್ಞೂ ನಮ್ಮ ಕುಮಾರ ಹೇಳಿದಂತೆ.
ಅಂಡಾಂಡ ಪಿಂಡಾಂಡ
ಅಪ್ಪ,
ಯಾರಂತಾರಲೇ?
ಆಮೇಲೆ
ಅಯ್ಯ ಬೆಳತಾರೆ ಇದ ಮಾಡ್ದ ನಾವು ಬೇರೆ ಮಾಡ್ದ ಯಾರನ್ನ?
ನಾಟಕ ಬಿಟ್ಟ ಮೇಲೆ ತಗೊಂಡ ಮೇಲೆ ಎಲ್ಲ ಮಾತಾಡ್ತಾನ. ಮಾತಾಡು
ಹ್ಞೂ ಹರಿ ಮಂತ್ರಿಗಳೇ, ನಮ್ಮ ಅರಸು ಕುಮಾರ ಹೇಳಿದ ಹಾಗೆ ಆ ಹರಿಯು ಎಲ್ಲೆಲ್ಲಿದ್ದಾನೆ?
ಪ್ರಭುವರ್ಯ. ನಿಜ ಮಹಾಪ್ರಭು, ಆ ಹರಿಯು ಸರ್ವಾಂತರ್ಯಾಮಿಯಾದಂಥವನು ಗುಡಿಗುಂಡಾರಗಳಲ್ಲಿ, ಗುಡ್ಡ ಗುಹೆಗಳಲ್ಲಿ, ಹರಿಯುವ ನೀರಲ್ಲಿ, ವಿಹರಿಸುವ ಗಾಳಿಯಲ್ಲಿ, ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹರಿಯೇ ತುಂಬಿಕೊಂಡಿದ್ದಾನೆ ಪ್ರಭು, ಹರಿಯೇ ತುಂಬಿಕೊಂಡಿದ್ದಾನೆ.
ಹರಿಯೇ ಹರಿಯೇ ತುಂಬಿಕೊಂಡಿದ್ದಾನೆ.
ನಿಜ.
ಈ ಮಾತು ಸತ್ಯವೇ?
ಸತ್ಯಂ ಶಿವಂ ಸುಂದರಂ.
ಈ ಮಾತು ನಿಜವೇ?
ನಿಜಕ್ಕೂ ನಿಜ ಮಹಾಪ್ರಭು.
ಈ ಮಾತು ಖರೇನಾ?
ಏನು ಮೌನ ಸತ್ಯ ನಿಜ ಖರೆ వాడు చెప్పేది నిజంగా ఉందా? तो बोलते तो खरा है का? वो क्या बोल रहा है, सच है क्या है? ನಿಮ್ಮವ್ರ ಮಾತಾಡು. ಹಾಂ
ಒಟ್ಟು ಭಾಷೆ ಮಾತಾಡ್ತಾರಲ್ಲೇವಾ?
ಮಂತ್ರಿಗಳೇ ಮಂತ್ರಿಗಳೇ,
ಮಂತ್ರಿಗೆ ಹಾ ಎಲ್ಲೆಲ್ಲಿ ತುಂಬಿಕೊಂಡಿದ್ದಾನೆ?
ಹಾಗಾದರೆ
ತಡಿ ಹೇಳ್ತೀನಿ, ಎಂತಾಗ ಒಂದ್ಸಲ ನೀನು ರೊಕ್ಕ ಕೊಟ್ಟ ಬಂದ್ರೆ ಒಂದ್ಸಲ ನೀನು. ಹಾಗಾದ್ರೆ ಆ ನಿನ್ನ ಹರಿ ಈ ಕಂಬದಲ್ಲಿ
ಸಿಗ್ಲಿ ಈ ಕಪ್ಪದಲ್ಲಿ
ಅಲ್ಲ ಅಲ್ರಿ, ಈ ಕಂಬ ತೋರ್ಸೋದು ಮೊದ್ಲವ.
ಜಯಪ್ಪ, ಅವ ಲೈಟಿನ ಕಂಬ ತೋರಿಸ್ಲಿ, ಇಲ್ಲ ಗಿಡದ ಕಂಬ ತೋರಿಸ್ಲಿ, ಈ ಕಂಬ ಈ ಯಾವುದೇ ಕಂಬ ತೋರಿಸ್ಲಿ, ಇದ್ದಾನೆ ಅನ್ನೋ ಶಿವ ಇದ್ದಾನೆ.
ನಿನಗೆ ಯಾರು ಹೇಳಿದ್ದ ಮಂತ್ರಿ ಈ ಕಂಬ ಹೇಳಿದ್ದಾನ? ನನಗೆ ಈ ಕಂಬ ಹೇಳ.
ನಾನು ಈ ಕಂಬೇಳನ
ಹಾ ಇಲ್ಲ
ಇಬ್ಬರಿಗೆ ಏನು ಮಾಡ್ಬೇಕಂತ ಮಾಡೀನಿ?
ಏ ನಿಮ್ಮಿಬ್ಬರು ಇವನವನು ಗಂಧದ ಕಟ್ಟಿಗೆಗೆ ಸುಡ್ತೀನಿ ಇವತ್ತ.
ಆಯ್ತು, ತಗೋ ತಗೋ, ಓದು ಐತಿದು
ತಗೋತೀನಿ ಹೋಗು.
ಒಗಿಬೇಡ ತುಟ್ಟಿದು. ಹಾಗಾದ್ರೆ ಆ ನಿನ್ನ ಹರಿ ಸ್ಟೈಲ್ ಮಾಡಿ ನಿಂತ ಮಗ ನಿಂತಾಗ ನಿಂತ ಇಲ್ಲವ. ಹಾ ಹಂಗ. ಹಾಗಾದ್ರೆ ಆ ನಿನ್ನ ಹರಿ ಈ ಕಂಬದಲ್ಲಿ,
ಇದ್ದಾನೆ ಅಪ್ಪಾಜಿ,
ಈ ಕಂಬದಲ್ಲಿ,
ಅಲ್ಲಿಯೂ ಇದ್ದಾನೆ ಅಪ್ಪಾಜಿ, ಅಲ್ಲಿಯೂ ಇದ್ದಾನೆ ಅಪ್ಪಾಜಿ.
ಆ ಕಂಬದಲ್ಲಿ, ಆ ಈ ಕಂಬದಲ್ಲಿ, ಈ ಕಂಬದಲ್ಲಿ.
ಲೋಹ ಗರಂ ಹೇ ಮಾರ್ಲೆ ಹತೋಡ. ಹ್ಮ್
ಹಾಗಾದ್ರೆ ಆ ನಿನ್ನ ಹರಿ ಈ ಕಂಬದಲ್ಲಿ
ಈ ಕಂಬದಲ್ಲಿ ಇಲ್ಲ ಅಪ್ಪಾಜಿ.
ಇಲ್ಲ ಅಂದವ ಯಾರಿಗೆ ಎಕ್ಕರ್ಸೋಕನ?
ನಿನಗೇನು ಹೇಳಿತ್ತು? ಆ ಕಂಬ ಈ ಕಂಬ ಮುಗಿದ ಮೇಲೆ ನಿನ್ನೂ ಒಂದು ಕಂಬ ಮಾಡಿರ್ತಾನೆ. ಹಾಂ ಹಾಂ ಇದ್ದಾನೆ ಅನ್ನೋದು ಬಿಟ್ಟು ಇಲ್ಲ ಅಂತೇಳಲೇ ಅನ್ಬೇಕು. ಇದ್ದಾನೆ ಅನ್ನು.
ಬೀಚಿಲ್ಲಂದ ಬೆಂಡಿಕೆ ಮಸೀಡಿ ಅವನ.
ನೀ ಇಲ್ಲಿ ನಿನಗೆ ಆ ರಂಗಿ ಜೊತೆಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳೀನಿ, ಸರಿಯಾಗಿ ಮಾತಾಡು ಮಾತಾಡು.
ಹಾಂ, ಓಕೆ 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 ಓಕೆ
ಹಾಂ
ಹಾಗಾದ್ರೆ ಆ ನಿನ್ನ ಹರಿ ಈ ಕಂಬದಲ್ಲಿ, ಈ ಕಂಬದಲ್ಲಿ, ಇಲ್ಲಿ
ಇದ್ದಾನೆ ಅಪ್ಪಾಜಿ, ಇದ್ದಾನೆ ಅಪ್ಪಾಜಿ. ಈ ಕಂಬದಲ್ಲಿ ಇಲ್ಲ ಅಪ್ಪಾಜಿ, ಈ ಕಂಬದಲ್ಲಿ ಇದ್ದಾನೆ.
ಇಲ್ಲ ಇಲ್ಲ, ಈ ಗಿಡಕ್ಕೆ ಸಿಡ್ಲು ಬಡ್ದೈತೋ ಯಪ್ಪ. ಇದ್ರ ಕಂಬನೂ ಆಗಂಗಿಲ್ಲ, ತೊಲಿನೂ ಆಗಂಗಿಲ್ಲ, ಗೋಡ್ಯಾಗ ಬಡ್ಯಾಗ ಗೂಟನೂ ಆಗಂಗಿಲ್ಲ. ಲೇ ನೀ ಕಂಬ, ನಾ ಮಂತ್ರಿ.
ಮಳ್ಳನ ಮಕ್ಕಳ ನಾಟಕ ಎಬ್ಸಿರ ಇಬ್ಬರು ಸೇರಿ.
ಯಾರಿಗೋ
ಅಂದ್ರೆ ಈ ಕಂಬದಾಗ ಇದನ್ನಂತ ನಾ ಅನ್ಬೇಕು, ಅವ ಇಕ್ಕರಿಸ್ಬೇಕು, ನಾ ಸಾಯ್ಬೇಕು. ಆ ರಂಗಿ ಕರ್ಕೊಂಡೋಗಿ ಪುಂಗಿ ಹೂದಿ ಬಿಡ್ಬೇಕು.
ನೀವು
ನಿಮ್ಮನ್ನೆಲ್ಲಡ ಸುರುಳಿ ಸುರುಳಿ ಹೋಳಿಗೆ ಮಾಡಿಬಿಟ್ಟೇನ.
ಅಲ್ಲ, ಯಾರೇನು ಹೇಳ್ತಾರ, ನೀ ಬಾಯಿ ಬಿಟ್ಟಿರ್ತಿ.
ಯಾರೇ ಹೇಳ್ಯಾರ
ಹಾಂ
ಆಯ್ತು, ಇದು ಹಿಂಗಾದ್ರೆ ಕರೆ ಬಗೆಹರಂಗಿಲ್ಲ. ಮಂತ್ರಿಗಳೇ, ಮಹಾರಾಣಿನ ಮರು ಮಾಡಿ.
ಪ್ರಭುವರ್ಯ, ಅಪ್ಪಣೆ ಮಹಾಪ್ರಭು. ರಾಜಮಾತಾ ಸಪ್ತಶೃಂಗ ನಿವಾಸಿನಿ ವತ್ಸಲಾದೇವಿ ರಾಜ ದರ್ಬಾರಕ್ಕೆ ಬಹುಪರ ಬಹುಪರ ಬಹುಪರ.
लैला मैं लैला, ऐसी हूँ लैला, हर कोई चाहे मुझसे मिलना अकेला। लैला मैं लैला लैला, ऐसी हूँ लैला, हर कोई चाहे मुझसे मिलना अकेला।
ಬೋಲ್ ಜರಾ ತೂ ಕ್ಯಾ महबूबी तुझ में ऐसी क्या है खूबी, तू एक रेशम की डोर डोर, तेरी चाल पे आशिक मोर मोर, तेरी जुल्फ घनी तेरी जुल्फ घनी चित चोर चोर, घन घोर घटा मधु मस्त मस्त, चीज बड़ी चीज बड़ी।
ಏ ಪ್ರಭು ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ರುಕೋ ಜರ, ಸಬರ್ ಕರ್ರೋ. ಏನಿದೆ ನೀ ಚೀಚ್ ಬಡಿ ಚಾಲು ಮಾಡಿ ಅಲ್ಲ?
ಓ ಏನ್ರಿ ಮಹಾರಾಣಿಯವರೇ, ತಮಗೆ ದರ್ಬಾರದಲ್ಲಿ ಯಾವ ಹಾಡನ್ನು ಹಾಡುವಂತ ನಿಮಗೆ ಹೇಳಿಕೊಟ್ಟಿತ್ತು?
ಮಹಾರಾಜ ಯಾವ್ದು ಹೇಳಿದ್ರಿ ಮಂತ್ರಿಗಳೇ?
ಓಂ ನಮೋ ನಮೋ ನಟರಾಜ ನಮೋ ಹರ ಜಟಾಜೂಟಧರ ಶಂಭೋ, ಓಂ ನಮೋ ನಮೋ.
ಮಂತ್ರಿಗಳೇ, ಈ ಹಾಡು ಪ್ರೇಮ ಗುಳೇದ ಗುಡುಗಿರ್ಲಿ, ನನಗೆ ಲೈಲಾ ಓ ಲೈಲಾ ಇರಲಿ. ನಿಮಗೆ ವಾಟ್ಸಪ್ ಕಳ್ಸಂದ್ರೆ ಕಳ್ಸಂಗಿಲ್ಲ, ಹೋಗಿ ನಿದ್ದೆ ಮಾಡ್ತೀರಿ. ನಮಗೆ ತಿಳಿದಿದ್ದು ನಾವು ಹಾಡ್ತೀವಿ ಇಲ್ಲೇ.
ಅದೆಲ್ಲ ಕಳಿಸ್ಬೇಕಾಗಿತ್ತು, ಆದರೆ ನಮ್ಮ ಮೊಬೈಲಿನ ಡಿಸ್ಪ್ಲೇನೇ ಹೋಗಿಬಿಟ್ಟಿತ್ತು. ಇರಲಿ ಇರಲಿ, ಇಲ್ಲಿ ಇಲ್ಲಿ ಪ್ರಭುಗಳು ನಿಂತಿದ್ದಾರೆ.
ಮತ್ ಯಾರು ಇವ ರೀ?
ಇವ ಅವ ಇವ ಅಲ್ಲ ಯವ್ವ, ನಿಮ್ಮ ರಾಜರು
ಯಾರ್ರೀ ಇವ? ಕೂದ್ಲ ಆರ್ಸವ್ ಇದ್ದಂಗ ಅದನ ಪ್ರಭುದೇವ.
ನಿಮಗೆ ಎಷ್ಟು ಖುಷಿ ಆಗೈತೆ ಮಾರ.
ಅವರು ಹಿರಣ್ಯಕಶ್ಯಪು ರಾಜ, ತಮ್ಮ ಅರಸರು
ಓಹೋ ಮಹಾರಾಜರು, ನನ್ನ ಮಹಾರಾಜರೇ,
ಹಾ
ಅರಸರು.
ಮಹಾರಾಜ
ಮಹಾರಾಣಿ ಮಹಾರಾಣಿ, ಟೈಮ್ ಆತು, ನಡಿ ಬೆಡ್ರೂಮ್ಗೆ ಹೋಗೋಣ.
ಮಹಾರಾಜ, ನನಗೀಗ ಮೂಡಿಲ್ಲ ದೇವ.
ಅಯ್ಯೋ ಹೆಂಗಾರು ಮಾಡಿ ಮೂರು ತೊಗೊಂಡು ಬಾರ ಅಯ್ಯವ್ವ. ಏ ನೀ ಏನು ಮಹಾರಾಣಿ ನಡಿ ಬೆಡ್ರೂಮಿಗೆ ಅಂತ ಹಾಗಲ್ಲಪ್ಪ ಅದು. ಮಹಾರಾಣಿ ನಡಿ ಅಂತಃಪುರಕ್ಕೆ ಹೋಗೋಣವೇ.
ನನಗೆ ಶಿವಪುರ ಗೊತ್ತು, ರಾಂಪುರ ಗೊತ್ತು, ಇದ್ಯಾವುದು ಅಂತಪುರ?
ಅಂತಃಪುರ ಅಂದರೆ ರಾಜ ಹಾಗೂ ರಾಣಿಯರು ಸೇರಿಕೊಂಡು ಸಂಧಾನ ಅನುಸಂಧಾನಗೈಯುವ ಸ್ವಗೃಹ, ಅದಕ್ಕೆ ಅಂತಃಪುರವೆನ್ನುತ್ತಾರೆ ಪ್ರಭುವರ್ಯ.
ಹ್ಮ್ ಹ್ಮ್ ಮಹಾರಾಜ ಮಹಾರಾಜ, ಮಂತ್ರಿಗಳೇ, ಈ ಕರೆ ಮುಸುಡಿ ಪಿಸರ ಯಾರು?
ಹಾಂ ಹೌದು ಅಲ್ಲಾರೆ, ಆತ ತಮ್ಮ ಕುಮಾರ ಪ್ರಹ್ಲಾದ.
ಓ, ಈತ ನನ್ನ ಕುಮಾರನೇ. ಇಷ್ಟೊಂದು ದೊಡ್ಡ ಮಗನನ್ನು ನಾನು ಯಾವಾಗ ಹಡೆದೆನು?
ಅದು ದುಷ್ಯಂತ ಶಾಕುಂತಲೆಯ ಕಥೆಯಂತೆ ಓ ಎಷ್ಟೋ ಕಾಲಗಳು ಗತಿಸಿ ಹೋಗಿದ್ದವೆ.
ಹ್ಮ್
ಹಾಂ, ನೀವು ಮರೆತು ಹೋಗಿದ್ದೀರಾ.
ಏಯ್, ಇಲ್ಲೇ ಕಾಲೇದ ಬಿದ್ದಿದ್ದ ತೊಗೊಂಬಂದೀವಿ. ನನ್ನ ಮಗ
ಇರಲಿ ಇರಲಿ.
ಈತ ನನ್ನ ಸುಪುತ್ರನೇ ಕಂದ.
ಸುಪುತ್ರ
ಮಾ
ಮಮ್ಮಿ.
ಮಮ್ಮಿ. ಏ ಆದ್ರೆ ಇಲ್ಲಿ ಪ್ರಹ್ಲಾದ ಲಾರ್ಡ್ ಪ್ಯಾಲೇಸ್ ಕಾನ್ವೆಂಟ್ನಾಗ ಕಲ್ತಿರ್ತಾನೆ.
ಮಮ್ಮಿ.
ಹ್ಞೂ ಅನ್ನಪ್ಪ, mummy I have become hungry, so please bring me pail of milk ಅನ್ನು. ಏ ಬ್ಯಾಡು, ಅಮ್ಮಾಜಿ ಅನ್ಬೇಕು, ಮಾತಾಜಿ ಅಮ್ಮಾಜಿ.
ಹ್ಮ್ ಹ್ಮ್ ಸ್ವಲ್ಪ ಚಂದಾಗಿ ತಿಳಿಸಿ ಹೇಳ್ರಿ, ಯಾಕೆ ಯಾವಾಗ ನೋಡಿದ್ರೆ ಅದ.
ಇಲ್ಲಿ
ಮುಂದೆ ಬಾ ಸುಪುತ್ರ.
ಮಹಾರಾಣಿ
ಹ್ಮ್ ಮಹಾರಾಜ.
ಮಾತನಾಡಜ್ಜಿ.
ಆ?
ಮಾತ
ಕನ್ ಮತ್ತೇನ ಅಂದನ್ರಿ ಅವ.
ಮಾತಾಜಿ.
ಹಾಂ.
ಮೆತ್ತನು ಅವು ಪೀಸ ಮಗನ ಅವು ಅಲ್ಲಲೇ ಮಾತಾಜಿ. ಮತ್ತಾಜಿ ಅಂದ್ರೆ ಹ್ಞೂ ಮಾತಾಜಿ.
ಕಂದ.
ಮಾತಾಜಿ.
ಕುಮಾರ.
ಅವಾಜಿ.
ನಿನಗೋಸ್ಕರ ಬಾ ಕಂದ, ನೀನು ಹುಟ್ಟಲೆಂದು ಏಳು ಮಕ್ಕಳ ತಾಯಿಯನ್ನು ಬೇಡಿಕೊಂಡು ತ್ರಾಸು ಪಟ್ಟು ನಿನ್ನನ್ನು ಹೇತಿರುವೆ ಕಂದ.
ಏ ನೀ ಹುಟ್ಟಲ್ಲ.
ಎಲ್ಲ ಸಾರಿ ಸಾರಿ ಹೊಲಸಿರ್ತದೆ ಯವ್ವ. ಅದು ಹೆತ್ತಿರುವೆ ತೀಕ ತೆಗೆದು ಒತ್ತೈತಿ.
ನೀವು ಉಳ್ಳಾಡ್ಬಿಡ್ರಿ ಸುಮ್ಮ ಅದ್ರಾಗ.
ಹೆತ್ತಿರುವೆ ಅಲ್ರಿ ಅದು, ಅದು ಹಡೆದಿರುವೆ, ನಿನ್ನನ್ನು ಪಡೆದಿರುವೆ ಅಂದ್ಬಿಡಿ.
ಹಾಂ, ಯಾವುದೋ ಒಂದು ಮಾಡಿರುವೆ ಒಟ್ಟು.
ಆಯ್ತು.
ಕಂದ.
ಅಮ್ಮಾಜಿ.
ಕುಮಾರ.
ಅವಾಜಿ.
ನಿನಗೋಸ್ಕರ ಬಾದಾಮಿಯಿಂದ ಬಾದಾಮಿ ಹಾಲನ್ನು ತಂದಿರುವೆ.
ಓಹೋ.
ಹಾಲಲ್ಲಿ ಹೇಲಾಕಿ ಮಿಕ್ಸ್ ಮಾಡಿ.
ಯಾಲಕ್ಕಿ ಯಾಲಕ್ಕಿ.
ಯಾವಾಕಿ?
ಇಲಾಯ್ಚಿ ಇಲಾಯ್ಚಿ.
ಹಾ ಹಾ ಹಾ, ಅದೇ ಈಚೆಯನ್ನು ಮಿಕ್ಸ್ ಮಾಡಿ ಗಂಜಲದಂತೆ ತಯಾರಿಸಿರುವೆ. ಕುಡಿದು ನಿನ್ನ ಡೊಳ್ಳು ಹೊಟ್ಟೆ ತಣ್ಣಗಾಗಿಸಿಕೋ ಕರಿಕಂದ.
ಓ ನನ್ನ ಹಡದ ಮಾತೆ, ನಿನಗೋಸ್ಕರ ಹೊಸಪೇಟೆಲ್ಲ ತಿರುಗಾಡಿ ತಿರುಗಡಿ ಈ ಕಷ್ಟ ಹೊಟ್ಟಸ್ತಾಗಿದೆ.
ಕಂದ. ಹೌದಾ ಕಂದ?
ಬಾ, ಈ ಹಾಲು ಬೇಡ, ಸೆಕೆಂಡ್ ಹಾಲು ಕುಡಿಸ್ಕೊ.
ಏ?
ಮಗನೇ ಮಗನೇ, ನನ್ನ ಡೈಲಾಗ್ ಅದ ಬಂದ ಬಿಟ್ಟೆ ಅನ್ನಿ. ಮಗನೇ, ಇಷ್ಟು ದಿನ ಎಲ್ಲಿ ಹಾಳಾಗೋಗಿದ್ದೆವ?
ಅಪ್ಪಾಜಿ.
ನಿನಗೋಸ್ಕರ ಜಾತ್ರೆಲ್ಲ ತಿರುಗಾಡಿ ತಿರುಗಾಡಿ ಹೊಯ್ಕೊಂತ ಹೋದೆ ನಾನು. ನಿನಗೆ ಎತ್ತುಕೊಂಡು ಹಾಲು ಕುಡಿಸಬೇಕೆ, ಅಮ್ಮಾಜಿಗೆ ಪುರ್ಸತ್ತಿಲ್ಲ.
ಕಂದ.
ಅಪ್ಪಾಜಿ,
ಅದಕ್ಕಾಗಿ ಅಪ್ಪನ ಗಿಂದಲ್ದ ಕುಡಿತಾನ.
ಹೊಟ್ಟೆ ತುಂಬೈತಿ.
ಬೇಡ. ಯಾವಕ್ಕೆ ನೋಡಿ.